Start of India stand up India ಯೋಜನೆಯಂತೆ ಮಂಗಳೂರಿನ ವಿದ್ಯಾವಂತ ಯುವಕರ ತಂಡವೊಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಒಂದನ್ನು ಹುಟ್ಟುಹಾಕಿದೆ. ಅಲ್ಲದೆ ಈ ಸಂಸ್ಥೆಯ ಮೂಲಕ ಸುಮಾರು ನಾಲ್ಕು ಸಾವಿರ ಮಂದಿಗೆ ಉದ್ಯೋಗ ನೀಡಿದೆ. ಈ ಪ್ಲಾಟ್ಫಾರ್ಮ್ ಮೂಲಕ ಅವರದೇ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗುತ್ತಿದ್ದು, ಇದರ ಪ್ರಚಾರದ ಭಾಗವಾಗಿ ಗ್ರಾಹಕರಿಗೆ ಅದ್ಭುತ ಕೊಡುಗೆಗಳನ್ನು ನೀಡುತ್ತಿದೆ.
ಅಂದಹಾಗೆ Dream and Deal Private Limited ಕಂಪನಿಯ D D Grab dot com e commerce platform ಮಂಗಳೂರಿನ ಉತ್ಸಾಹಿ ಯುವಕರ ತಂಡ ರಚಿಸಿದ ಆನ್ಲೈನ್ ಶಾಪಿಂಗ್ ವೇದಿಕೆ. ಆನ್ಲೈನ್ ಶಾಪಿಂಗ್ನಲ್ಲಿ ಜಾಗತಿಕ ಮಟ್ಟದಲ್ಲಿ ಹೆಸರು ಗಳಿಸಿರುವ ಅಮೆಜಾನ್, ಫ್ಲಿಪ್ಕಾರ್ಟ್ಗೆ ಸರಿಸಮಾನವಾಗಿ ಬೆಳೆಯುವ ಉದ್ದೇಶದಿಂದ ಗ್ರಾಹಕರನ್ನು ಆಕರ್ಷಿಸುವ ಸಲುವಾಗಿ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಉಡುಗೊರೆಗಳನ್ನು ನೀಡಲಾಗುತ್ತಿದೆ. ಇದು ಸಂಪೂರ್ಣವಾಗಿ ಕಾನೂನು ಪ್ರಕಾರ ನಡೆಯುವ ವಹಿವಾಟು ಆಗಿದ್ದು, ಸಂಸ್ಥೆಯ ಲಾಭದ ಐದು ಶೇಕಡಾವನ್ನು ಗ್ರಾಹಕರಿಗೆ ಉಡುಗೊರೆಯಾಗಿ ನೀಡುತ್ತಿದೆ. ಇದು ದೇಶದಲ್ಲಿ ಉದ್ಯೋಗ ಸೃಷ್ಟಿಸುವ ನಿಟ್ಟಿನಲ್ಲಿ ರಚಿಸಿದ ವ್ಯಾಪಾರ ಸಂಸ್ಥೆಯಾಗಿದೆ. ದೇಶದಲ್ಲಿ ಪ್ರತಿ ವರ್ಷ ಮೂರು ಕೋಟಿಯಷ್ಟು ಜನ ಪದವಿ, ಸ್ನಾತಕೋತ್ತರ ಪದವಿ ಪೂರೈಸಿ ಹೊರಬರುತ್ತಿದ್ದು, ಈ ಪೈಕಿ ಕೇವಲ ಒಂದು ಕೋಟಿಯಷ್ಟು ಜನರಿಗೆ ಮಾತ್ರ ಉದ್ಯೋಗ ಸಿಗುತ್ತಿದೆ. ಈ ನಿಟ್ಟಿನಲ್ಲಿ ಇಂತಹ ಉದ್ಯೋಗ ಸೃಷ್ಟಿ ಮಾಡುವ ಕಂಪನಿಗಳು ದೇಶದಲ್ಲಿ ಆರಂಭವಾಗಬೇಕಿದೆ ಎನ್ನುತ್ತಾರೆ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮೊಹಮ್ಮದ್ ಸುಹೇಲ್.
ಆ, ಮುಖ್ಯವಾಗಿ dream Deal Group ಯಾವ ಥರ ಅಂತ ಹೇಳಿದರೆ, ಇಲ್ಲಿ ಜನರಿಗೆ ತುಂಬ ಗೊಂದಲ. ಯಾಕೆ ಅಂತ ಹೇಳಿದರೆ, ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು, ಕೆಲವೊಂದು ನ್ಯೂಸ್ ಚಾನೆಲ್ಸ್ಗಳು ಇದನ್ನು ರಿಪೋರ್ಟ್ ಮಾಡಿದೆ. ಸೊ ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೆ. ಯಾಕಂತ ಹೇಳಿದರೆ, ನಾವು ನಮ್ಮ dream Deal Group ತಂಡ ಏನಿದೆ, ಆ, ನಾನು ಆ್ಯಸ್ ಅ ಡೈರೆಕ್ಟರ್ ಆಗಿ, ಆ, ಅಭಿಜಿತ್ ದಾಸ್ ಅವರಿದ್ದಾರೆ, ನಾನು ಮೊಹಮ್ಮದ್ ಸೊಹೈಲ್, ಅದೇ ರೀತಿ ನಮ್ಮ ಇನ್ನೊಬ್ಬರು ಡೈರೆಕ್ಟರು ಕೂಡ ಇದ್ದಾರೆ ಮಹಾದೇವ ಸ್ವಾಮಿ, ಇನ್ನೂ ಹಲವಾರು ಪಾರ್ಟ್ನರ್ಸ್ಗಳು ಕಂಪನಿಗಿದ್ದಾರೆ. ಸೊ ಹಲವಾರು ಯುವಕರು ಸೇರಿಕೊಂಡು ಸ್ಟಾರ್ಟ್ ಮಾಡಿದಂಥ ಒಂದು ಸ್ಟಾರ್ಟಪ್ ಆಗಿರುತ್ತೆ ಈ dream Deal Group. ಇದು ಹೇಗೆ ಕೆಲಸ ಮಾಡುತ್ತೆ, ಇದರ ಕಾರ್ಯವೈಖರಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋದಾದ್ರೆ, ಮುಖ್ಯವಾಗಿ ಆ, ಗ್ರಾಹಕರಲ್ಲಿ ಒಂದು ಅನುಮಾನ ಇರುತ್ತೆ, ಇಷ್ಟೆಲ್ಲ ಉಡುಗೊರೆ ಕೊಡುವುದು ಸಾಧ್ಯನಾ ಅಂತ. ಸೊ ಕೆಲವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದನ್ನ ಒಂದು ಲಾಟ್ರಿ ರೀತಿಯಲ್ಲಿ ಅಥವಾ ಒಂದು ಸ್ಕೀಮ್ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ dream Deal Group ಇದನ್ನ ಸ್ಕೀಮ್ ರೀತಿಯಲ್ಲೋ ಲಾಟ್ರಿ ರೀತಿಯಲ್ಲೋ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈ ಮೂರನ್ನು ಕೂಡ ನಾವು ಗೌರವಿಸಬೇಕಾಗತ್ತೆ. ಸೊ ಹಾಗಿರುವಂಥ ಸಂದರ್ಭದಲ್ಲಿ ನಾವು ಈ ಒಂದು ವ್ಯವಹಾರನ ಯಾವ ರೀತಿ, ನಾನು ಮೊದಲ ಬಾರಿಗೆ ಈ ಒಂದು ವ್ಯವಹಾರವನ್ನು ನೋಡಿದಾಗ ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ನೋಡಿದಾಗ ನನಗೇನು ಅನಿಸ್ತು ಅಂತ ಹೇಳಿದ್ರೆ, ಇದು ಇಲ್ಲಿಗಲಿ ತುಂಬಾ ಜನರು ನಡೆಸ್ತಾ ಇದ್ದಾರೆ, ಇದಕ್ಕೆ ಯಾವುದೇ ರೀತಿಯ ಟ್ಯಾಕ್ಸೇಷನ್ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು ಅವರು ಕಟ್ತಾ ಇಲ್ಲ, ಆರ್ ಬಿ ಐ ರೂಲ್ಸ್ ಅಂಡರಲ್ಲಿ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಗಮನ ಬಂತು. ಯಾಕಂತ ಹೇಳಿದ್ರೆ ನಾನು ಮಾರ್ಕೆಟಿಂಗ್ ಫೀಲ್ಡಲ್ಲಿ ಒಂಬತ್ತು ವರ್ಷದ ಆ, ಒಂದು ಎಕ್ಸ್ಪೀರಿಯನ್ಸ್ ಇತ್ತು ನನಗೆ. ಸೊ ಅದರಿಂದಾಗಿ ನಾನು ಆ, ಅರ್ಥ ಮಾಡಿಕೊಂಡೆ, ಇದರಲ್ಲಿ ಕೆಲವೊಂದು ಆಕ್ಟ್ ವಯೋಲೇಷನ್ಸ್ಗಳು ಬರುತ್ತೆ. ಅದರಲ್ಲಿ ಮುಖ್ಯವಾಗಿ ನೀವು ಪಬ್ಲಿಕ್ಕಿಂದ ಫಂಡ್ ಕಲೆಕ್ಟ್ ಮಾಡ್ಬೇಕಂತ ಹೇಳಿ ಆದರೆ ನಿಮಗೆ ಒಂದ ಲೈಕ್ ಆರ್ ಬಿ I ಅಂಡರಲ್ಲಿ ನೀವು ರಿಜಿಸ್ಟರ್ಡ್ ಆಗಿರಬೇಕು. SEBI, Security Exchange Board of India, ಇದರ ಸರ್ಟಿಫಿಕೇಶನ್ ರಿಜಿಸ್ಟ್ರೇಷನ್ ನಿಮಗೆ ಬೇಕು. ಅಂದ್ರೆ ಮಾತ್ರ ನೀವು ಪಬ್ಲಿಕ್ ಇಂದ ಫಂಡ್ ಕಲೆಕ್ಟ್ ಮಾಡಬಹುದು. ಅಥವಾ ಇನ್ನೊಂದು ವಿಚಾರ ನೋಡೋದಾದ್ರೆ ಎನ್ ಬಿ ಎಫ್ ಸಿ ಆಗಿರಬೇಕು, ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಆಗಿರಬೇಕು ನಾವು, ಅಥವಾ ಒಂದು ಬ್ಯಾಂಕ್ ಆಗಿರಬೇಕು. ಅಂದ್ರೆ ಮಾತ್ರ ಪಬ್ಲಿಕ್ ಫಂಡ್ ಅನ್ನ ಕಲೆಕ್ಟ್ ಮಾಡುವಂತ ಪರ್ಮಿಷನ್ ಸಿಗುವಂಥದ್ದು. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಅವಕಾಶ ಇಲ್ಲಿ ಇಲ್ಲ. ಇಲ್ಲಿ ಈ ಒಂದು ಆ, ವಿಚಾರದಲ್ಲಿ ಏನಾಗುತ್ತೆ, ಬಡ್ಸ್ ಆಕ್ಟ್ ಕೂಡ ಲಾಗು ಆಗುತ್ತೆ. ಗೌರ್ಮೆಂಟ್ ರೆಗ್ಯುಲೇಟ್ ಮಾಡದೇ ಇರುವಂತ ಇರ್ರೆಗ್ಯುಲೇಟೆಡ್ ಡೆಪಾಸಿಟ್ಸ್ ಅಂಡ್ ವಿಡ್ರಾಲ್ಸ್, ಇದನ್ನ ಇರ್ರೆ ಗೌರ್ಮೆಂಟ್ ರೆಗ್ಯುಲೇಟ್ ಮಾಡದೇ ಇರುವಂತ ಒಂದು ಆ, ದುಡ್ಡನ್ನ ನಮ್ಮ ಅಕೌಂಟಿಗೆ ಒಂದು ವಿಧಾನದಲ್ಲಿ ತಗೊಳ್ಳುವಂಥದ್ದು ಅಥವಾ ಅದನ್ನ ವಿಡ್ರಾ ಮಾಡುವಂಥ ಅಥವಾ ಕಳಿಸುವಂಥದ್ದು. ಸೊ ಇದನ್ನ ನಾವು ಸ್ಟಡಿ ಮಾಡಿದ್ವಿ, ಈ ಒಂದು ಆಕ್ಟ್ಗಳನ್ನ ಸ್ಟಡಿ ಮಾಡಿದ್ವಿ. ಈ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಏನು ಅನಿಸ್ತು ಅಂತ ಹೇಳಿದ್ರೆ, ಈ ಒಂದು ಬಹುಮಾನ ನೀಡುವ ಒಂದು ವಿಧಾನ ಏನಿದೆ, ಇದರಿಂದ ಜನರಂತೂ ಖಂಡಿತ ಆಕರ್ಷಿತರಾಗ್ತಾರೆ. ಆದ್ರೆ ಇದನ್ನ ಲೀಗಲಿ ನಾವು ಮಾಡೋದಾದ್ರೆ ನಮ್ಮ ಲೀಗಲ್ ವಿಧಾನ ಯಾವ ತರ ಇದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ನಮ್ಮ ಉದ್ದೇಶ ಇಲ್ಲಿ ಯಾವುದೇ ರೀತಿಯ ಲಾಟರಿ ಸ್ಕೀಮ್ಗಳು ನಡೆಸುವಂಥದ್ದಲ್ಲ. ನಮ್ಮ ಉದ್ದೇಶ ನಮ್ಮ ಡಿ ಡಿ ಗ್ರ್ಯಾಬ್ ಅನ್ನುವಂತಹ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಇದೆ. ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಮಾದರಿಯ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಆಗಿದೆ. ಸೊ ಇದರಲ್ಲಿ ನೀವು ನೋಡಬಹುದು, ಇದರಲ್ಲಿ ನಾವು ಎಲ್ಲಾ ರೀತಿಯ ಪ್ರಾಡಕ್ಟ್ಗಳನ್ನು ಲಿಸ್ಟ್ ಲಿಸ್ಟ್ ಔಟ್ ಮಾಡಿದ್ದೀವಿ. ಇದರಲ್ಲಿ ಫ್ಯಾಷನ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ಇದರಲ್ಲಿ ನಿಮಗೆ ಶೂಸ್ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು. ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲಿ ಯಾವುದೆಲ್ಲ ಪ್ರಾಡಕ್ಟ್ ಸಿಗುತ್ತೋ ಆಲ್ಮೋಸ್ಟ್ ಅದರ ಎಲ್ಲಾ ಕ್ಯಾಟಗರಿ ಆಫ್ ಪ್ರಾಡಕ್ಟ್ಸ್ ನಮ್ಮ ಈ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅಲ್ಲೂ ಸಿಗುತ್ತೆ. ಸೊ ಹಾಗಾದ್ರೆ ಈ ಒಂದು ಸಣ್ಣ ಈ ಮಂಗಳೂರಿನಲ್ಲಿ ಸ್ಟಾರ್ಟ್ ಆದಂತ ಈ ಡಿ ಡಿ ಗ್ರ್ಯಾಬ್ ಅನ್ನುವಂಥ ಈ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅನ್ನ ನಾವು ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಅಥವಾ ಗ್ರಾಹಕರನ್ನ ಇದಕ್ಕೆ ತರಬೇಕಂದ್ರೆ ಅಷ್ಟು ಸುಲಭ ಇಲ್ಲ. ಇವತ್ತು ದೊಡ್ಡ ದೊಡ್ಡ ದೈತ್ಯ ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ನಂತ ದೊಡ್ಡ ದೊಡ್ಡ ದೈತ್ಯರು ಆಲ್ರೆಡಿ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ನಮ್ಮ ಈ ಒಂದು ಪುಟ್ಟ ಇ ಕಾಮರ್ಸ್ ಪ್ಲಾಟ್ಫಾರ್ಮಿಗೆ ಜನರನ್ನ ಆಕರ್ಷಣೆ ಮಾಡೋದಕ್ಕೋಸ್ಕರ ನಾವು ಬಹುಮಾನದ ಆಫರ್ ನೀಡ್ತಾ ಇದ್ದೇವೆ. ಇದು ಯಾವ ರೀತಿ ಜಿಯೋ ಲಾಂಚ್ ಆದಾಗ ಫ್ರೀಯಲ್ಲಿ ಅವರು ಇಂಟರ್ನೆಟ್ ಕೊಟ್ಟರು, ಅದೇ ರೀತಿ ಗೂಗಲ್ ಪೇ, ಫೋನ್ ಪೇ ಬಂದಂತ ಸಂದರ್ಭದಲ್ಲಿ ಯಾವ ರೀತಿ ಕ್ಯಾಶ್ ಬ್ಯಾಕ್ ಗಳನ್ನ ಕೊಟ್ಟರು, ಗಿಫ್ಟ್ ಕಾರ್ಡ್ಗಳನ್ನ ಕೊಟ್ಟರು, ನಾವು ಕೂಡ ಅದೇ ರೀತಿ ಇಲ್ಲಿ ಗಿಫ್ಟ್ ಕಾರ್ಡ್ಗಳನ್ನ ಡಿಜಿಟಲ್ ಕೂಪನ್ಸ್ ಗಳನ್ನ ಮುಖಾಂತರ ನೀಡ್ತಾ ಇದ್ದೇವೆ. ಸೊ ಇಲ್ಲಿ ನೀವು ನೋಡಬಹುದು, ಎಲ್ಲಾ ಕ್ಯಾಟಗರಿಯ ಪ್ರಾಡಕ್ಟ್ಗಳು ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಇಲ್ಲಿ ನಾವು ಗ್ರಾಹಕರಿಗೆ ಏನು ಆಪ್ಷನ್ ಕೊಡ್ತೇವೆ ಅಂತ ಹೇಳಿದ್ರೆ, ಗ್ರಾಹಕರು ತಿಂಗಳಿಗೆ ಕಂತಿನ ಮುಖಾಂತರ ನಮ್ಮಲ್ಲಿ ಹಣವನ್ನ ಕಟ್ಟಬಹುದು. ಸೊ ಈಗ ಅವ್ರೇನ್ ಮಾಡ್ತಾರೆ, ಹದಿನೈದು ತಿಂಗಳು, ಹದಿನೆಂಟು ತಿಂಗಳು, ಇಪ್ಪತ್ತು ತಿಂಗಳ ಪರ್ಚೇಸ್ ಪ್ಲಾನ್ಗಳಿರುತ್ತೆ. ಈ ಪರ್ಚೇಸ್ ಪ್ಲಾನ್ಗಳು ಯಾವ ತರ ಅಂತ ಹೇಳಿದ್ರೆ, ಅವರು ಒಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಕಟ್ತಾರೆ. ಅವರಿಗೆ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಅದು ಯಾವುದೇ ರೀತಿಯ ಹೂಡಿಕೆ, ಇನ್ವೆಸ್ಟ್ಮೆಂಟಾ ಅಥವಾ ಮನಿ ಕಲೆಕ್ಷನ್ ಅಲ್ಲ. ಅದು ನಾವು ಕೊಡ್ತಾ ಇರುವಂತದ್ದು ಒಂದು ಡಿಜಿಟಲ್ ಕೂಪನ್ ನ ವ್ಯಾಪಾರ ಮಾಡ್ತೀವಿ ನಾವು. Digital coupon is also a product. Digital coupon ಕೂಡ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಇದರ ಬಗ್ಗೆ ನಾನು ಆರ್ ಬಿ ಐ ಒಂದು ಸರ್ಕ್ಯುಲರ್ ಅನ್ನ ನಿಮ್ಮ ಮುಂದೆ ಶೋಕೇಸ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ನೋಡ್ಬೋದು, ಇದಕ್ಕೆ ಹೇಳ್ತೇವೆ P P I, prepaid instrument ಅಂತ ಹೇಳ್ತಾರೆ ಡಿಜಿಟಲ್ ಕೂಪನ್ಸ್ಗಳಿಗೆ. ಸೊ ಇದನ್ನ ಈಗಾಗಲೇ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮುಂತಾದ ಕಂಪನಿಗಳು ಡಿಜಿಟಲ್ ಕೂಪನ್ಸ್ಗಳನ್ನ ಕೊಡುತ್ತೆ. ಸೊ ಇದು ಯಾಕೆ? For the promotional activity. So ಇಲ್ಲಿ ನೀವು ನೋಡ್ಬೋದು, ಇದರ ಡೆಫಿನಿಷನ್ ಅನ್ನ ನೀವು ನೋಡ್ಬೋದು.
ಪೇಡ್ ಟೂರಿಸಂ ಪ್ಯಾಕೇಜಸ್ ಮೇಲೆ ಫೈವ್ ಪರ್ಸೆಂಟು ಇದೆ. ಸೊ ಅದೇ ರೀತಿ ಎಫ್ ಎಮ್ ಸಿ ಜಿ ಪ್ರಾಡಕ್ಟ್ಸ್ಗಳ ಮೇಲೆ ಕೆಲವೊಂದರಲ್ಲಿ ಎರಡು ಪರ್ಸೆಂಟ್ ಇದೆ, ಮೂರು ಪರ್ಸೆಂಟ್ ಇದೆ, ಐದು ಪರ್ಸೆಂಟ್ ಇದೆ, ಕೆಲವೊಂದರಲ್ಲಿ zero percent G S T ಇರುವಂಥ ಪ್ರಾಡಕ್ಟ್ಗಳನ್ನು ಕೂಡ ನಾವು ಆ್ಯಡ್ ಮಾಡಿದ್ದೇವೆ. ಸೊ ಇಲ್ಲಿ ಏನು ಮಾಡ್ಬೋದು, ಹನ್ನೆರಡು, ಹದಿನೈದು, ಹದಿನೆಂಟು, ಇಪ್ಪತ್ತು ತಿಂಗಳ ಪರ್ಚೇಸ್ ಪ್ಲಾನಲ್ಲಿ ಜಾಯ್ನ್ ಆದಂಥ ಗ್ರಾಹಕರು ಅವರು ಕಂತು ಕಟ್ಟುವಂಥ ಸಂದರ್ಭದಲ್ಲಿ ಒಂದು ಸಾವಿರ ರೂಪಾಯಿ ಈ ಕೂಪನ್ ಅನ್ನ ಖರೀದಿ ಮಾಡಲಿಕ್ಕೆ ಕಟ್ತಾರೆ. ಯಾವುದೇ ರೀತಿಯ ಹೂಡಿಕೆ, ಇನ್ವೆಸ್ಟ್ಮೆಂಟ್ ಅವರು ಮಾಡಲ್ಲ. ಅವರು ಖರೀದಿ ಮಾಡುವಂಥದ್ದು ಯಾವುದು? ಈ ಕೂಪನ್ ಆಗಿರುತ್ತೆ. ಸೊ ಇದು ಅವರ ವಾಲೆಟ್ ಅಲ್ಲಿ ಇರುತ್ತೆ. ಅವ್ರು ಏನ್ ಮಾಡಬಹುದು, ಲೇಟರ್ ಆನ್ ನಮ್ಮ ಯಾವುದೋ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಅನ್ನ ಖರೀದಿ ಮಾಡಿ ಫೈನಲ್ ಚೆಕ್ಔಟ್ ಪೇಜಿಗೆ ಹೋಗಿ ಬಿಲ್ಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಆ ಕೂಪನ್ ಅಮೌಂಟ್ ಇಲ್ಲಿ ಅವ್ರೇನು ಕಟ್ಟಿರ್ತಾರೆ ಅದಿರುತ್ತೆ. ಅದರ ಮುಖಾಂತರ ಅವ್ರು ಈ ಒಂದು ಪ್ರಾಡಕ್ಟ್ ಅನ್ನ ಖರೀದಿ ಮಾಡಬಹುದು. ಅವ್ರು ಖರೀದಿ ಮಾಡಿದ್ರೆ ಎರಡು ಸಾವಿರಕ್ಕಿಂತ ಮೇಲ್ಪಟ್ಟಂತ ಪ್ರಾಡಕ್ಟ್ ಅನ್ನು ಅವ್ರು ಖರೀದಿ ಮಾಡಿದ್ರೆ ಡೈರೆಕ್ಟ್ಲಿ ಶಿಪ್ಪಿಂಗ್ ಚಾರ್ಜ್ ಫ್ರೀ ಆಗಿ ಶಿಪ್ಕಾರ್ಟ್ ಮುಖಾಂತರ ಅವರ ಮನೆಗೆ ಈ ಪ್ರಾಡಕ್ಟ್ ರೀಚ್ ಆಗುತ್ತೆ, ಶಿಪ್ ರಾಕೆಟ್ ಮುಖಾಂತರ. ರೈಟ್. ಸೊ ಇದಿಷ್ಟು ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಬಗ್ಗೆ ಆಗಿತ್ತು. ನಮ್ಮ ಮೇನ್ ಫೋಕಸ್ ಇಲ್ಲಿ ನೈಂಟಿ ಪರ್ಸೆಂಟ್ ಇರುವಂಥದ್ದು ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಡೆವಲಪ್ಮೆಂಟ್ ಆಗಿದೆ. ನೀವು ನೋಡ್ಬೋದು D D grab dot com ಅನ್ನುವಂಥ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಆಗಿದೆ, ನಾವು ಪ್ರಮೋಟ್ ಮಾಡ್ತಾ ಇರುವಂಥದ್ದು. ಸೊ ಈ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮಿಗೆ ಜನರನ್ನ ಆಕರ್ಷಣೆ ಮಾಡೋದಕ್ಕೋಸ್ಕರ ನಾವು ಉಡುಗೊರೆಗಳನ್ನು ನೀಡ್ತೀವಿ. ಇದು ಯಾವ ರೀತಿ ನಡೆಯುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ಜನರಿಗೆ ಅನುಮಾನ ಇದೆ, ಇಷ್ಟೆಲ್ಲ ಉಡುಗೊರೆ ಕೊಡಲಿಕ್ಕೆ ಸಾಧ್ಯನಾ? ಸೊ ಖಂಡಿತ ಸಾಧ್ಯ ಇದೆ. ಯಾಕೆ ಯಾಕೆ ಅಂತ ಹೇಳಿದ್ರೆ ನೋಡಿ, ಒಂದು ಟೈಮಲ್ಲಿ ನಮಗೆ ರೂಪಾಯಿಗೆ ಒಂದು ಜಿ ಬಿ ಸಿಕ್ತಿತ್ತು. ಇಡೀ ಒಂದು ತಿಂಗಳಲ್ಲಿ ನಾವು ಕಷ್ಟಪಟ್ಟು ನೆಟ್ ಆನ್ ಮಾಡಿ ಆಫ್ ಮಾಡಿ ಇಂಟರ್ನೆಟ್ ಯೂಸ್ ಮಾಡ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಇಂಟರ್ನೆಟ್ ಅನ್ನ ಕಂಪ್ಲೀಟ್ ಫ್ರೀ ಆಗಿ ಎರಡ್ ಸಾವಿರದ ಹದಿನೈ ಹದಿನಾರರಲ್ಲಿ ಕೊಟ್ಟರು. ಒಂದೊಂದು ದಿನಕ್ಕೆ ಒಂದೂವರೆ ಜಿ ಬಿ ಅಷ್ಟು ಇಂಟರ್ನೆಟ್ ಫ್ರೀ ಕೊಟ್ಟರು. ಸೊ ಅವಾಗ ಯಾರು ಪ್ರಶ್ನೆ ಮಾಡಿಲ್ಲ ಹೇಗೆ ಅವ್ರು ಕೊಡ್ತಾರೆ. ಸೊ ಅವ್ರಿಗೆ ಗೊತ್ತು ಎಲ್ರಿಗೂ ಅದು ಪ್ರಮೋಷನಲ್ ಆಕ್ಟಿವಿಟಿ. ಕೆಲವೊಂದ್ಸಲ ಜಿ ಆರ್ ಬಿ ತುಪ್ಪ ಆಗಿರ್ಬೋದು, ಇನ್ನು ಬೇರೆ ಬೇರೆ ಪ್ರಾಡಕ್ಟ್ಗಳಾಗಿರ್ಬೋದು, ಬೈ ಒನ್ ಗೆಟ್ ಒನ್ ಕೊಡ್ತಾರೆ. ಯಾಕೆ? ಪ್ರಾಡಕ್ಟ್ಗಳ ಸೆಲ್ಲಿಂಗ್ಗೋಸ್ಕರ. ಸೊ ಅದೇ ರೀತಿ ನಮ್ಮಲ್ಲಿ ಸಾವಿರಾರು ಪ್ರಾಡಕ್ಟ್ಸ್ಗಳಿದೆ, ಅದರ ಮಾರಾಟಕ್ಕೋಸ್ಕರ ನಾವು ಗ್ರಾಹಕರನ್ನ ಇಲ್ಲಿ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ನಮ್ಮ ಓವರ್ ಆಲ್ ಟರ್ನ್ ಓವರ್ನ ಶೇಕಡ ಐದರಷ್ಟು ನಾವು ಉಡುಗೊರೆಯಾಗಿ ನೀಡ್ತಾ ಇದ್ದೇವೆ. ನಾವು ಜಾಸ್ತಿ ಏನು ಕೊಡ್ತಾ ಇಲ್ಲ. ಈಗ ನೀವೇ ನೀವೇ ಇಮ್ಯಾಜಿನ್ ಮಾಡಿ, ಹತ್ತು ಸಾವಿರ ಗ್ರಾಹಕರು ಇಪ್ಪತ್ತು ಸಾವಿರ ಬೆಲೆ ಬಾಳುವಂತ ಪದಾರ್ಥವನ್ನ ಖರೀದಿ ಮಾಡ್ತಾರೆ ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಅಂತ ಅನ್ಕೊಳ್ಳಿ. ಹತ್ತು ಸಾವಿರ ಗ್ರಾಹಕರು ಇಪ್ಪತ್ತು ಸಾವಿರ ವರ್ತ್ ಒಬ್ಬೊಬ್ಬರು ಖರೀದಿ ಮಾಡ್ತಾರೆ ಅಂದ್ರೆ ಟೋಟಲ್ ಟರ್ನ್ ಓವರ್ ಆಗುತ್ತೆ ಹತ್ತತ್ರ ಇಪ್ಪತ್ತು ಕೋಟಿಯಷ್ಟು ಟರ್ನ್ ಓವರ್ ಆಗುತ್ತೆ. ಸೊ ಇಪ್ಪತ್ತು ಕೋಟಿಯಷ್ಟು ಪದಾರ್ಥಗಳ ವ್ಯಾಪಾರ ನಾವು ಮಾಡುವಾಗ ನಮಗೆ ಆ ಒಂದು ಪದಾರ್ಥಗಳನ್ನ ಬಲ್ಕ್ ಬೈಯಿಂಗ್ ಅಲ್ಲಿ ನಾವು ತಗೊಳ್ಳುವಾಗ ನಮಗೆ ಅದರಲ್ಲಿ ಮಾರ್ಜಿನ್ ಸಿಗುತ್ತೆ. ಈಗ ನೀವು ಯಾವುದೇ ಒಂದು ಅನ್ಕೊಳ್ಳಿ, ಒಂದು ಚಾಕ್ಲೇಟ್, ನೀವು ಒಂದು ರೂಪಾಯಿಗೆ ಒಂದು ಚಾಕ್ಲೇಟ್ ತಗೊಳ್ತೀರಾ ಅಂದ್ರೆ ಒಂದು ರೂಪಾಯಿಗೆ ಒಂದೇ ಸಿಗುತ್ತೆ. ಅದೇ ನೀವು ಒಂದು ಸಾವಿರ ಚಾಕ್ಲೇಟ್ ಅನ್ನ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಂದ ತಗೊಳ್ತೀರಾ ಅಂದ್ರೆ ಒಂದು ಚಾಕ್ಲೇಟ್ಗೆ ಎಪ್ಪತ್ತು ಪೈಸಾ ಬೀಳುತ್ತೆ, ನಿಮಗೆ ಮೂವತ್ತು ಪೈಸಾ ಉಳಿತಾಯ ಆಗುತ್ತೆ, ರಿಯಾಯಿತಿ ಆಗುತ್ತೆ. ಅದಕ್ಕೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ನಾವು ಹೇಳ್ತೀವಿ. ನೀವು ಒಂದು ಶರ್ಟ್ ತಗೊಳ್ತೀರಾ ಅಂಗಡಿಯಲ್ಲಿ ಅಂತ ಹೇಳಿದ್ರೆ ಒಂದು ಶರ್ಟಿಗೆ ಒಂದು ಸಾವಿರ ಇದೆ ಅಂತ ಅನ್ಕೊಳ್ಳೋಣ. ಅದೇ ನೀವು ಒಂದು ಸಾವಿರ ಶರ್ಟ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಂದ ಅಥವಾ ಟೈಲರಿಂಗ್ ಯೂನಿಟ್ ಇಂದ ನೀವು ಪರ್ಚೇಸ್ ಮಾಡ್ತೀರಾ ಅಂದ್ರೆ ಒಂದು ಸಾವಿರ ಶರ್ಟ್ ನೀವು ತಗೊಳ್ತೀರಾ ಅಂದ್ರೆ ಅದೇ ಒಂದು ಸಾವಿರ ರೂಪಾಯಿ ಶರ್ಟ್ ಐನೂರು ರೂಪಾಯಿಗೆ ಸಿಗುತ್ತೆ. ಸೊ ಇದಕ್ಕೆ ಹೇಳ್ತೇವೆ ಒಗ್ಗಟ್ಟಿನಲ್ಲಿ ಬಲವಿದೆ. ಎಲ್ಲ ವ್ಯಾಪಾರಿಗಳು ಮಾಡೋದಿಷ್ಟೇ. ಸೊ ನಾವು ಬಲ್ಕಲ್ಲಿ ಪ್ರಾಡಕ್ಟ್ಗಳನ್ನ ಖರೀದಿ ಮಾಡ್ತೀವಿ. ಈ ಹತ್ತು ಸಾವಿರ ಜನ ಯಾರು ಇಲ್ಲಿಂದ ಶಾಪಿಂಗ್ ಮಾಡ್ತಾರೆ, ಅವರು ಹತ್ತು ಸಾವಿರ ಅಂಗಡಿಗೆ ಹೋಗಿ ಪದಾರ್ಥಗಳ ಖರೀದಿ ಮಾಡಿದ್ರೆ ಯಾರಿಗೂ ರಿಯಾಯಿತಿ ಇಲ್ಲ. ಈ ಹತ್ತು ಸಾವಿರ ಜನರನ್ನ Dream Deal Group D D Grab ಅನ್ನುವಂಥ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಅವ್ರನ್ನ ತರ್ತಾ ಇದೆ. ಒಗ್ಗಟ್ಟಾಗಿ ಶಾಪಿಂಗ್ ಮಾಡ್ತಾ ಇದ್ದೇವೆ ನಾವು, ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೇವೆ. ಈಗ ಫರ್ನಿಚರು ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಅದೇ ರೀತಿ ಎಲೆಕ್ಟ್ರಾನಿಕ್ಸ್ ಕೂಡ ನಮ್ಮದೇ ಓನ್ ಬ್ರ್ಯಾಂಡ್ ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಇನ್ನು ಉಳಿದಂತ ಹಲವಾರು ಪ್ರಾಡಕ್ಟ್ಸ್, ಇಲ್ಲಿ ಬರುವಂತ ಎಲ್ಲಾ ಪ್ರಾಡಕ್ಟ್ಸ್ ಕೂಡ ನಮ್ಮದೇ ಬ್ರ್ಯಾಂಡ್ ಪ್ರಾಡಕ್ಟ್ ಆಗಿರುವ ಕಾರಣ ನಮಗೆ ಪ್ರತಿಯೊಂದು ಪ್ರಾಡಕ್ಟ್ ಅಲ್ಲೂ ಮೂವತ್ತರಿಂದ ಶೇಕಡ ನಲವತ್ತರಷ್ಟು ರಿಯಾಯಿತಿ ಸಿಗುತ್ತೆ ನಾವು ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡುವಾಗ. ಸೊ ಈಗ ಓವರ್ ಆಲ್ ನಾವು ಟರ್ನ್ ಓವರ್ ಮಾಡಿದಂತ ಒಂದು ಇಪ್ಪತ್ತು ಕೋಟಿಯ ಪದಾರ್ಥಗಳ ನಾವು ವ್ಯಾಪಾರ ಮಾಡಿದ್ರೆ ನಮಗೆ ಅದರಲ್ಲಿ ಖಂಡಿತ ಶೇಕಡ ಮೂವತ್ತರಷ್ಟು ರಿಯಾಯಿತಿ ಬಂದರೂ ಕೂಡ ನಾವು ನಮ್ಮ ಓವರ್ ಆಲ್ ಟರ್ನ್ ಓವರ್ನ ಶೇಕಡ ಐದರಷ್ಟು ಮಾತ್ರ ಉಡುಗೊರೆಯಾಗಿ ನೀಡ್ತೇವೆ. ಸೊ ಈ ಐದರಷ್ಟು ಉಡುಗೊರೆ ನೀಡುವುದರಿಂದ ಗ್ರಾಹಕರು ಬರ್ತಾರೆ, ಗ್ರಾಹಕರಿಗೆ ಅವರಿಗೆ ಅವರು ನಮ್ಮ ಹತ್ರ ತಗೊಳ್ಳುವಂಥ ಪ್ರಾಡಕ್ಟ್ ಮಾರ್ಕೆಟಲ್ಲಿ ಹೋಗಿ, ಈಗ ಫಾರ್ ಎಕ್ಸಾಂಪಲ್ ಒಬ್ಬರು ಗ್ರಾಹಕರು ಇಪ್ಪತ್ತು ಸಾವಿರ ಇಲ್ಲಿ ಕಟ್ಟಿದ್ದಾರೆ, ಇಪ್ಪತ್ತು ಸಾವಿರ ಇಪ್ಪತ್ತು ಕೂಪನ್ ತಗೊಂಡಿದ್ದಾರೆ, ಇಪ್ಪತ್ತು ಸಾವಿರ ಬೆಲೆ ಬಾಳುವ ಪ್ರಾಡಕ್ಟ್ ಅವರಲ್ಲಿ ಖರೀದಿ ಮಾಡಬೇಕು. ಮಾರ್ಕೆಟ್ ವ್ಯಾಲ್ಯೂ ಅದಕ್ಕೆ ಇಪ್ಪತ್ತೆರಡು ಸಾವಿರ ಇರುತ್ತೆ. ಆದ್ರೆ ನಾವು ಆ ಇಪ್ಪತ್ತು ಸಾವಿರ ಆರ್ಡರ್ಸ್, ಇಪ್ಪತ್ತು ಸಾವಿರ ರೂಪಾಯಿಯ ಪ್ರಾಡಕ್ಟ್ ಹತ್ತು ಸಾವಿರ ಆರ್ಡರ್ ಒಂದೇ ಸಲ ಖರೀದಿ ಮಾಡುವಾಗ ಆ ಇಪ್ಪತ್ತು ಸಾವಿರದ ಪ್ರಾಡಕ್ಟ್ ನಮಗೆ ಹದಿಮೂರು ಹದಿನಾಲ್ಕು ಸಾವಿರಕ್ಕೆ ಸಿಗುತ್ತೆ. ಅವರು ಇಂಡಿವಿಜುವಲಿ ಹೋಗಿ ಪರ್ಸನಲಿ ಹೋಗಿ ಒಂದು ಪ್ರಾಡಕ್ಟ್ ಅನ್ನು ಅಂಗಡಿಯಿಂದ ತಗೊಳ್ತಾರೆ ಅಂದ್ರೆ ಅದರ ಬೆಲೆ ಇಪ್ಪತ್ತು ಸಾವಿರನೇ ಇರುತ್ತೆ. ಆದರೆ ನಾವು ಖರೀದಿ ಮಾಡುವಾಗ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಾಗ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಲ್ಲಿ ಆಗುತ್ತೆ. ಸೊ ಇದರಿಂದ ಏನಾಯಿತು, ಪದಾರ್ಥದ ವ್ಯಾಪಾರ ಆಯಿತು. ಸೊ ಓವರ್ ಆಲ್ ಟರ್ನ್ ಓವರ್ನ ಶೇಕಡ ಐದರಷ್ಟು ಮಾತ್ರ ನಾವು ಪ್ರಮೋಷನಲ್ ಆಕ್ಟಿವಿಟಿಗೆ ಉಡುಗೊರೆಯಾಗಿ ನೀಡ್ತಾ ಇದ್ದೇವೆ. ಸೊ ಇದರಿಂದ ಗ್ರಾಹಕರು ಬರ್ತಾ ಇದ್ದಾರೆ, ನಮ್ಮ ಜೊತೆಗೆ ಈ ಕೂಪನ್ ಖರೀದಿ ಮಾಡ್ತಾ ಇದ್ದಾರೆ, ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಅವರು ಭಾಗಿಯಾಗ್ತಾ ಇದ್ದಾರೆ. ಸೊ ಇದರ ಮುಖಾಂತರ ಸಾವಿರಾರು ಜನರನ್ನ ನಾವು ಈ ಒಂದು ಡಿ ಡಿ ಗ್ರ್ಯಾಬ್ ಅನ್ನುವಂಥ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗೆ ಆಕರ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಇನ್ನು ಬರುವಂಥದ್ದು ಈ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅನ್ನು ನಡೆಸಲಿಕ್ಕೆ ನಿಮ್ಮ ಹತ್ರ ಏನು ಲೀಗಲಿಟಿ ಇದೆ ಅನ್ನೋದ್ರ ಬಗ್ಗೆ. ಸೊ ಇದರಲ್ಲಿ ಮುಖ್ಯವಾಗಿ ಫಸ್ಟ್ ನಾವು ಮಾತಾಡಬೇಕಾಗಿರುವಂಥದ್ದು M C A, Ministry of Corporate Affairs, ನೀವು ನೋಡಬಹುದು. So Ministry of Corporate Affairs ಅಲ್ಲಿ ಡ್ರೀಮ್ ಅಂಡ್ ಡೀಲ್ಸ್ ಇಂಟರ್ನ್ಯಾಷನಲ್ ಅನ್ನೋ ಹೆಸರಲ್ಲಿ ನಾವು ಈಗಾಗಲೇ ರಿಜಿಸ್ಟರ್ಡ್ ಆಗಿದ್ದೇವೆ. ಸೊ ಇ ಕಾಮರ್ಸ್ ಇದರ ಅಂಡರಲ್ಲೇ ನಾವು ಪ್ರಮೋಷನ್ ಅನ್ನ ಮಾಡ್ತಾ ಇದ್ದೇವೆ. ಇದು ನಮ್ಮ ಮೊದಲ ಇ ಕಾಮರ್ಸ್ ಏನ್ ಹೇಳ್ತೀವಿ M C A ministry M C A approval document ಆಗಿದೆ. ಅದೇ ರೀತಿ ಪಿ ಪಿ ಐ ಬಗ್ಗೆ ನಾನು ಈಗಾಗಲೇ ಮೆನ್ಷನ್ ಮಾಡಿದೆ, ಯಾವ ಪ್ರಾಡಕ್ಟ್ ಅಂಡರಲ್ಲಿ ನಮ್ಮ ಪ್ರಾಡಕ್ಟ್ ಬರುತ್ತೆ. ಅಂಡ್ ಅದೇ ರೀತಿ ಉದ್ಯಮದ ರಿಜಿಸ್ಟ್ರೇಷನ್ ಆಗಿರ್ಬೋದು, M S M E registration ಆಗಿದೆ. ಅದೇ ರೀತಿ G S T goods and service tax registration ಆಗಿದೆ.
ಅದೇ ರೀತಿ ಟ್ರೇಡ್ ಲೈಸೆನ್ಸ್ ಈಗಾಗಲೇ ಕರ್ನಾಟಕದಾದ್ಯಂತ ನಮಗೆ ಮೂರು ಶೋರೂಮ್ಗಳಿದೆ. ಒಂದು ಮಂಗಳೂರಿನ ಈಗ ನಾವು ಕೂತಿರುವಂಥ ಈ ಒಂದು ಬಿಲ್ಡಿಂಗಲ್ಲೇ ಹತ್ತತ್ರ ಹತ್ತು ಸಾವಿರ ಸ್ಕ್ವೇರ್ ಫೀಟ್ನ ಬಿಲ್ಡಿಂಗ್ ಆಗಿದೆ ಇದು. ಇದರಲ್ಲಿ ನಮ್ಮದು ಎಲೆಕ್ಟ್ರಾನಿಕ್ ಫರ್ನಿಚರ್ ಶೋರೂಮ್ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿ ನಮ್ಮ ಎಲೆಕ್ಟ್ರಾನಿಕ್ ಫರ್ನಿಚರ್ ಶೋರೂಮ್ ಬರೋಬ್ಬರಿ ನಾಲ್ಕು ಸಾವಿರ ಎಂಟು ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ನ ಒಂದು ಎಲೆಕ್ಟ್ರಾನಿಕ್ ಫರ್ನಿಚರ್ ಶೋರೂಮ್ ಇದೆ. ಮೈಸೂರಿನ ಜಗನ್ಮೋಹನ್ ಪ್ಯಾಲೇಸ್ ಹತ್ರ ಕೂಡ ನಮ್ಮ ಎಲೆಕ್ಟ್ರಾನಿಕ್ ಫರ್ನಿಚರ್ ಶೋರೂಮ್ ಇದೆ. ನಮ್ಮ ಗುರಿ ಇದೆ ಭಾರತದಾದ್ಯಂತ ಐದು ಸಾವಿರದಿಂದ ಹತ್ತು ಸಾವಿರ ಶೋರೂಮ್ಗಳನ್ನು ಓಪನ್ ಮಾಡುವಂಥದ್ದು ನಮ್ಮ ಗುರಿಯಾಗಿದೆ ಇನ್ ಫ್ಯೂಚರಲ್ಲಿ. ಸೊ ನೀವು ನೋಡ್ಬೋದು, ಇದು ನಮ್ಮ ಟ್ರೇಡ್ ಲೈಸೆನ್ಸ್ ಆಗಿದೆ, ಮಹಾನಗರ ಪಾಲಿಕೆಯಿಂದ ನಮಗೆ ಸಿಕ್ಕಿರುವಂಥ ಡಾಕ್ಯುಮೆಂಟ್ ಆಗಿದೆ. ಅದಾದಮೇಲೆ ಇದು ನಮ್ಮ ಪ್ಯಾನ್ ಕಾರ್ಡ್ ಆಗಿದೆ, permanent account number, registration details ನೀವು ನೋಡಬಹುದು, ಡ್ರೀಮ್ ಅಂಡ್ ಡೀಲ್ಸ್ ಇಂಟರ್ನ್ಯಾಷನಲ್ ಹೆಸರಲ್ಲಿದೆ. ಅದೇ ರೀತಿ ಇದು ನಮ್ಮ ಎ ಒ ಎ ಆಗಿದೆ, ಅಸೋಸಿಯೇಷನ್ ಆಫ್ ಆರ್ಟಿಕಲ್. ನಮಗೆ ಎಂ ಸಿ ಅಂಡರಲ್ಲಿ ಬರುವಂಥದ್ದು, ಎಷ್ಟು ಶೇರ್ ಹೋಲ್ಡರ್ಸ್ ಇದ್ದಾರೆ, ಯಾವ ರೀತಿ ಇದು ಕಾರ್ಯನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇರುವಂಥದ್ದು. ಅಂಡ್ ಇದು ಇರುವಂಥದ್ದು ನಮ್ಮ ಎಂ ಒ ಎ ಆಗಿದೆ, ಮೆಮೊರಾಂಡಮ್ ಆಫ್ ಆರ್ಟಿಕಲ್. ಸೊ ಈ ಡಾಕ್ಯುಮೆಂಟೇಶನ್ ನಮಗೆ ನಾವು ಎಂ ಸಿ ಅಂಡರಲ್ಲೇ ಪಡ್ಕೊಂಡಿದ್ದೇವೆ. ಸೊ ಇನ್ನೂ ಹತ್ತು ಹಲವಾರು ಡಾಕ್ಯುಮೆಂಟೇಶನ್ಗಳಿಗೆ ನಾವು ಅಪ್ಲೈ ಮಾಡಿದ್ದೇವೆ. I S O ಆಗಿರ್ಬೋದು, ಇನ್ನಿತರ ಡಾಕ್ಯುಮೆಂಟ್ಸ್ಗಳು ಕೂಡ ನಾವು ಅಪ್ಲೈ ಮಾಡಿದ್ದೇವೆ. ಖಂಡಿತವಾಗ್ಲೂ ನಮ್ಮ ಈ ಒಂದು ಬಿಸ್ನೆಸ್ ಮಾಡೆಲ್ ಏನಿದೆ, ಯಾವುದೇ ರೀತಿ ಲಾಟ್ರಿ ನಡೆಸುವಂಥದ್ದಲ್ಲ. ಇಲ್ಲಿ ನಾವು ಏನು ಉಡುಗೊರೆ ಕೊಡ್ತಾ ಇದ್ದೇವೆ ಅದರ ಮೇಲೆ ಶೇಕಡ ಮೂವತ್ತರಷ್ಟು ನಾವು ತೆರಿಗೆಯನ್ನು ಕೂಡ ಗೌರ್ಮೆಂಟ್ಗೆ ಕಟ್ತಾ ಇದ್ದೇವೆ. ಅಂಡ್ ಪ್ರತಿಯೊಂದು ಡಿಜಿಟಲ್ ಕೂಪನ್ಗೆ ಏನು ಜಿ ಎಸ್ ಟಿ ಕಟ್ಟಬೇಕು ಅದನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಕಂಪನಿ ಇದಕ್ಕೋಸ್ಕರನೇ ಸೆಪರೇಟ್ ಆಗಿರುವಂಥ ಒಂದು legal team, C A team ಅನ್ನ ರಚನೆ ಮಾಡಿದೆ. ತಿಂಗಳಿಗೆ ಅವರಿಗೆ ಒಂದು ಒಳ್ಳೆ ಒಂದು ಮೊತ್ತವನ್ನು ಕೂಡ ಕೊಡ್ತಾ ಇದೆ. ಪ್ರತಿ ಒಂದೊಂದು ರೂಪಾಯಿ ಟ್ರಾನ್ಸಾಕ್ಷನ್ ಏನು ಕಂಪನಿಗೆ ಬರ್ತಾ ಇದೆ, ಏನು ಏನು ಕೂಪನ್ ವ್ಯಾಪಾರ ನಾವು ಮಾಡ್ತಾ ಇದ್ದೀವಿ, ಪ್ರತಿಯೊಂದಕ್ಕೂ ನಿರ್ದಿಷ್ಟವಾದಂಥ ಒಂದು ಡಾಕ್ಯುಮೆಂಟ್ಸ್ ಡೀಟೇಲ್ಸ್ ಅನ್ನ ನಾವು ಪ್ರತಿದಿನ ಅಪ್ಡೇಟ್ ಮಾಡ್ತಾ ಇದ್ದೇವೆ. ಅದೇ ರೀತಿ dream Deal Group ಒಂದು ಒಳ್ಳೆಯ ದೂರಾಲೋಚನೆ ಇಟ್ಕೊಂಡು ಬಂದಿದೆ, ದುರಾಲೋಚನೆ ಇಟ್ಕೊಂಡು ಖಂಡಿತ ಬಂದಿಲ್ಲ. ಸೊ ತುಂಬಾ ಜನ ಗ್ರಾಹಕರು, ತುಂಬಾ ಜನ ನಮ್ಮ ನಾಯಕರು ಏನ್ ಅನ್ಕೊಳ್ತಾರೆ, ಸರ್ ಮೀಡಿಯಾದಲ್ಲಿ ಈ ತರ ಈ ತರ ಹೇಳ್ತಾ ಇದ್ದಾರೆ, ನಿಮ್ಮ ಇದು ಬಿಸ್ನೆಸ್ ಲೀಗಲ್ ಅಲ್ವಂತೆ ಅಂತ. ಸೊ ಖಂಡಿತವಾಗಲೂ ಇದನ್ನ ನಾವು ನಮ್ಮ ಈ ತಂಡ ಏನಿದೆ, ಇದನ್ನ ಸ್ಟಾರ್ಟ್ ಮಾಡಿರುವಂಥ ತಂಡ ಏನಿದೆ, ಕಂ ಖಂಡಿತವಾಗ್ಲೂ ಇದೊಂದು ಎಜುಕೇಟೆಡ್ ತಂಡ ಅಂತ ಹೇಳ್ಬೋದು. ಈಗ ನಾನು ಕೂಡ ಬಿ ಬಿ ಎ ಗ್ರಾಜುಯೇಟ್ ಆಗಿದ್ದೇನೆ, ಈಗ ಅಭಿಜಿತ್ ದಾಸ್ ಅವರು ಕೂಡ ಎಂ ಬಿ ಎ ಹೋಲ್ಡರ್ ಆಗಿದ್ದಾರೆ. ಸೊ ಇದೇ ರೀತಿ ಡಬಲ್ ಡಿಗ್ರಿ ಹೋಲ್ಡರ್ಸ್ ಇರುವಂತಹ ಒಂದು ಕಂಪನಿ ಆಗಿದೆ dream Deal Group. ಸೊ ನಾವು ಕೂಲಂಕುಷವಾಗಿ ಈ ಒಂದು ಡಾಕ್ಯುಮೆಂಟೇಶನ್ ಬಗ್ಗೆ ಡಿಸ್ಕಸ್ ಮಾಡಿ ಆದ್ಮೇಲೆ ಆಗಿರುತ್ತೆ ನಾವು ಈ ಒಂದು ವ್ಯಾಪಾರಕ್ಕೆ ಬಂದಿರುವಂತದ್ದು. ಅಂಡ್ ನಮಗೆ ಸತತ ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಈ ಒಂದು ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ. ಹಲವಾರು ಕಂಪನಿಗಳಿಗೆ ನಾವು ಆಸ್ ಅ ಪ್ರಮೋಟರ್ ಆಗಿ ಮುಂಚೆ ಕೆಲಸ ಮಾಡಿದ್ವಿ, ಅದರಿಂದ ಇದನ್ನ ತಿಳ್ಕೊಂಡು ನಾವು ಒಳ್ಳೆ ರೀತಿ ಇದನ್ನ ನಡೆಸ್ತಾ ಇದ್ದೇವೆ. ಸೊ ಆದ್ರೆ ನಮ್ಮ ಗುರಿ ಏನಂತ ಹೇಳಿದ್ರೆ, mission and vision of Dream Deal Group is to ಏನ್ ಹೇಳ್ತೀವಿ, ಈಗ ಭಾರತದಾದ್ಯಂತ ಏನ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಒಂದು ಉದ್ಯೋಗದ ಸಮಸ್ಯೆ ಇದೆ. ಪ್ರತಿ ವರ್ಷ ಮೂರು ಕೋಟಿ ವಿದ್ಯಾವಂತರು ಪಾಸ್ಔಟ್ ಆಗ್ತಾ ಇದ್ರೆ ಅದರಲ್ಲಿ ಒಂದು ಕೋಟಿ ವಿದ್ಯಾವಂತರಿಗೆ ಮಾತ್ರ ಇವತ್ತು ಕೆಲಸ ಸಿಗ್ತಾ ಇದೆ. ಇವತ್ತು ನಾನು ಕೂಡ ವಿದ್ಯಾವಂತನಾಗಿ ಶಾ ಕಾಲೇಜಿಂದ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಇನ್ನೊಬ್ಬರ ಹತ್ರ ನಾವು ಈ ತರ ಕೇಳೋದಕ್ಕೂ ಉದ್ಯೋಗ ಕೊಡಿ ಅಂತ ಈ ತರ ನಾವು ಕೊಡುವುದಕ್ಕೂ ಅದಕ್ಕೆ ಡಿಫ್ರೆನ್ಸ್ ಇದೆ. ಮುಖ್ಯವಾಗಿ ಮುಖ್ಯವಾಗಿ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ ಇದರ ಹೆಡ್ ಆಗಿರುವಂತಹ ಅಮಿತಾಬ್ ಕಾಂತ್ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, India doesn't need job seekers, India need job providers. ಭಾರತಕ್ಕೆ ಉದ್ಯೋಗ ಕೇಳುವವರ ಅವಶ್ಯಕತೆ ಇಲ್ಲ, ಉದ್ಯೋಗ ನೀಡುವವರ ಅವಶ್ಯಕತೆ ಇದೆ ಅಂತ. ಸೊ ಅದರಿಂದ ನಾನೇನು ಅರ್ಥ ಮಾಡ್ಕೊಂಡೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಉದ್ಯೋಗ ಕೇಳುವುದು ತುಂಬಾ ಕಷ್ಟ, ಉದ್ಯೋಗ ಪಡ್ಕೊಳ್ಳೋದು ತುಂಬಾ ಕಷ್ಟ, ಉದ್ಯೋಗ ಕೊಡುವುದು ತುಂಬಾ ಸುಲಭ.
ಇದು ಬೇರೆಯವರಿಗೆ ಕಷ್ಟ ಅಂತ ಅನ್ಸುತ್ತೆ, ಆದರೆ ನಾವು ಒಗ್ಗಟ್ಟಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ರೆ ಇವತ್ತು dream Deal Group ಮುಖಾಂತರ ನಾಲ್ಕು ಸಾವಿರ ಉದ್ಯೋಗ ಕ್ರಿಯೇಟ್ ಆಗಿದೆ. ಬಾ karnataka ಮಾತ್ರ ಅಲ್ಲ, ಭಾರತದಾದ್ಯಂತ ನಾವು ಇದನ್ನ ಗ್ರೋ ಮಾಡ್ತಾ ಇದ್ದೇವೆ. ನಾಸಿಕ್ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಪುಣೆ ಆಗಿರ್ಬೋದು, ಕೊಯಂಬತ್ತೂರ್ ಆಗಿರ್ಬೋದು, ಇವನ್ ನಮ್ಮ ದೂರದ ಮಣಿಪುರಲ್ಲೂ ಕೂಡ dream Deal Group ಒಂದು ಆಫೀಸ್ ಇದೆ. ಜನ ಹೋಗ್ಲಿಕ್ಕೆ ಹೆದರ್ತಾರೆ, ಅಂತ ಜಾಗದಲ್ಲೂ ಕೂಡ ನಾವು ನಮ್ಮ ಆಫೀಸನ್ನ ತೆರೆದಿದ್ದೇವೆ. ಇನ್ನು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ, ಇಂಪಾಲ್ ಗುಜರಾತಿಂದ ಹಿಡಿದು ಇಂಪಾಲ್ ಮಣಿಪುರ್ವರೆಗೂ ಇದನ್ನು ನಾವು ವಿಸ್ತರಿಸ್ತಾ ಇದ್ದೇವೆ. ನಮ್ಮ ಗುರಿ ಏನಂತ ಹೇಳಿದ್ರೆ ಉದ್ಯೋಗ ಸೃಷ್ಟಿ. ಈಗ ನಮ್ಮ ಪ್ರಧಾನಮಂತ್ರಿಯವರು ಸ್ಟಾರ್ಟ್ ಮಾಡಿರುವಂತಹ startup India stand up India project ಏನಿದೆ, ಇದು ಏನ್ ಹೇಳುತ್ತೆ ಅಂತ ಹೇಳಿದ್ರೆ ನಮ್ಮ ದೇಶದ ಯುವಕರು ಅವರಾಗೆ ಸ್ವಂತ ಏನಾದರೂ ಪ್ರಯತ್ನ ಪಡಬೇಕು. ಯಾಕಂತ ಹೇಳಿದ್ರೆ ನಾವೆಲ್ಲದಕ್ಕೂ ಈಗ ಬೇರೆ ದೇಶಕ್ಕೆ ಅವಲಂಬಿತರಾಗಿದ್ದೀವಿ. ಈಗ ಹೊರಗಡೆ ದೇಶದಿಂದ ಪ್ರತಿ ವರ್ಷ ನಮ್ಮ ದೇಶಕ್ಕೆ ಒಂಬೈನೂರು ಬಿಲಿಯನ್ ಡಾಲರ್ ಅಷ್ಟು ಪದಾರ್ಥಗಳು ಇಂಪೋರ್ಟ್ ಆಗ್ತಾ ಇದೆ. ನಮ್ಮ ದೇಶದಿಂದ ಎಕ್ಸ್ಪೋರ್ಟ್ ಆಗ್ತಾ ಇರುವಂತದ್ದು ಕೇವಲ ಮುನ್ನೂರು ಬಿಲಿಯನ್ ಡಾಲರ್ ಅಷ್ಟೇ. ಸೊ ಆಗಿರುವಾಗ ಒನ್ is to three ಇದೆ. ಉದ್ಯೋಗ ಸಮಸ್ಯೆ ಕೂಡ ಅದೇ ರೀತಿ ಇದೆ. ಸೊ ಹಾಗಾಗಿ dream Deal Group ಏನು ಉಪಯೋಗ ಏನು ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಫರ್ನಿಚರ್ ಬ್ರ್ಯಾಂಡ್ಗಳ ಮ್ಯಾನುಫ್ಯಾಕ್ಚರಿಂಗ್ ನಾವು ಮಾಡ್ತಾ ಇದ್ದೀವಿ ನಮ್ಮದೇ ಓನ್. ಅದೇ ರೀತಿ ಎಲೆಕ್ಟ್ರಾನಿಕ್ಸ್ ನಮ್ಮದೇ ಓನ್ ಬ್ರ್ಯಾಂಡ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಇದಕ್ಕೆ ಇದಕ್ಕೆ ನಾವು ಡಿ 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 ಗ್ರ್ಯಾಬ್ ಮುಖಾಂತರ ನಾವು ಮುಂದುವರಿತಾ ಇದ್ದೀವಿ. ಸೊ ಒಂದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಮ್ಮ ಒಂದು ಕನಸಿಗೆ ರೀಚ್ ಆಗಲಿಕ್ಕೆ ಒಂದು ಫ್ಲೈಓವರ್, ಒಂದು ಏನು ಹೇಳ್ತೀವಿ, ಒಂದು ರನ್ವೇ ಅಷ್ಟೇ ಅಂತ ಹೇಳ್ಬೋದು ಈ ಒಂದು ಉಳಿತಾಯ ಯೋಜನೆ. ಸೊ ಇದರಲ್ಲಿ ನಾವು ಖಂಡಿತವಾಗ್ಲೂ ಗೌರ್ಮೆಂಟ್ನ ಎಲ್ಲ ರೆಗ್ಯುಲೇಷನ್ಸ್ ಅನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ ಅಂಡ್ ಎಲ್ಲ ಡಾಕ್ಯುಮೆಂಟೇಶನ್ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ದೂರಾಲೋಚನೆಯಲ್ಲಿ ಇದ್ದೀವಿ, ದೂರ ದುರಾಲೋಚನೆಯಲ್ಲಂತೂ ಖಂಡಿತ ಇಲ್ಲ. ಸೊ ನಾವು ಮ್ಯಾರಥಾನ್ ಓಟ ಓಡ್ತಾ ಇದ್ದೀವಿ, ಸ್ಪ್ರಿಂಟ್ ಓಟ ಅಂತೂ ಖಂಡಿತ ಓಡ್ತಾ ಇಲ್ಲ ಅನ್ನುವಂಥ ಒಂದು ಭರವಸೆ ನಾನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ತುಂಬಾ ಜನ ಗ್ರಾಹಕರಿಗೆ ಅದರ ಪರಿಣಾಮ ಬೀರಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು, ಖಂಡಿತವಾಗ್ಲೂ dream Deal Group ಏನಿದೆ ಇನ್ನು ಬರುವಂತ ಮೂರು ನಾಲ್ಕು ವರ್ಷದಲ್ಲಿ ಬರೋಬ್ಬರಿ ಹತ್ತು ಕೋಟಿಗೂ ಹೆಚ್ಚು ಗ್ರಾಹಕರನ್ನ ತಲುಪಬೇಕು. ಎಲ್ಲಾ ರೀತಿಯ ಪ್ರಾಡಕ್ಟ್ಗಳ ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ದೇಶದಲ್ಲೇ ಆಗಬೇಕು, ಮುಖ್ಯವಾಗಿ karnataka ದಲ್ಲಿ. ಈಗ ಬಿಸ್ನೆಸ್ ಅಂತ ಬಂದಾಗ ನಮ್ಮ ದೇಶದ ಅತಿ ಹೆಚ್ಚಿನ ಜಿ ಡಿ ಪಿ ಡೆವಲಪ್ ಮಾಡುವಂಥ ಒಂದು ರಾಜ್ಯ ಆಗಿರುತ್ತೆ ಮಹಾರಾಷ್ಟ್ರ, ಅದಾದ್ಮೇಲೆ karnataka. ಆದರೆ ಬಿಸ್ನೆಸ್ ಮ್ಯಾನ್ಗಳ ಮಾತು ಬಂದಾಗ ಬಿಸ್ನೆಸ್ ಮ್ಯಾನ್ಗಳು ಹೆಚ್ಚಿನ ಜನ ಬಿಲಾಂಗ್ ಮಾಡುವಂಥದ್ದು ಗುಜರಾತಿ, ಗುಜರಾತೀಸ್, ಮಾರ್ವಾಡೀಸ್ ಅಲ್ವಾ? ಸೊ ಯಾಕೆ ನಮ್ಮ karnataka ದ ಯುವಕರು ಬಿಸ್ನೆಸ್ಗೆ ಬರಬಾರ್ದು, ಯಾಕೆ ದೊಡ್ಡ ಮಟ್ಟದ ಸಾಧನೆ ಮಾಡಬಾರ್ದು, ಯಾಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬಾರ್ದು ಅನ್ನುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ. ಖಂಡಿತವಾಗಲೂ ಬಿಸ್ನೆಸ್ ಅಂತ ಬಂದಾಗ ಇಂಡಿಯಾ ಇಂಡಿಯಾದಲ್ಲಿ karnataka ಇನ್ನೂ ನಂಬರ್ ಒನ್ ಸ್ಟೇಜಿಗೆ ಬರಬೇಕು ಅಂಡ್ ನಮ್ಮ ಯುವಕರು ನಮ್ಮ ಜೊತೆಗೆ ಕೈ ಜೋಡಿಸಬೇಕು. ಈ ಒಂದು ಯೋಜನೆ ಮುಖಾಂತರ ನಾವು ಹಲವಾರು ಜನರಿಗೆ ಉದ್ಯೋಗಾವಕಾಶವನ್ನು ಸೃಷ್ಟಿ ಮಾಡಬಹುದು. ಯಾಕಂತ ಹೇಳಿದ್ರೆ ಈಗ ಇಲ್ಲಿ ಕೇವಲ dream Deal Group ಸ್ಟಾರ್ಟ್ ಆಗಿ ಒಂದು ವರ್ಷದಲ್ಲಿ ನಾವು ನಾಲ್ಕು ಸಾವಿರ ಉದ್ಯೋಗ ಸೃಷ್ಟಿ ಮಾಡಬಹುದು ಅಂತ ಹೇಳಿದ್ರೆ, ಇನ್ನು ನಾಲ್ಕು ವರ್ಷ ನಮಗೆ ಕೊಟ್ಟು ನೋಡಿ, ಬರೋಬ್ಬರಿ ನಲವತ್ತು ಲಕ್ಷಕ್ಕೂ ಹೆಚ್ಚು ಉದ್ಯೋಗ ಇಲ್ಲಿ ನಾವು ಸೃಷ್ಟಿ ಮಾಡಬಹುದು. ಹಲವಾರು ಪದಾರ್ಥಗಳ ತಯಾರಿಕೆ ನಾವು ಇಂಡಿಯಾದಲ್ಲೇ ಸ್ಟಾರ್ಟ್ ಮಾಡ್ಬೋದು, ವಿದೇಶಕ್ಕೆ ಅದರ ಎಕ್ಸ್ಪೋರ್ಟ್ ಅನ್ನು ಕೂಡ ನಾವು ಮಾಡಬಹುದು. ಸೊ ಅಂತ ಒಂದು ಒಳ್ಳೆ ಗುರಿಯನ್ನು ಇಟ್ಕೊಂಡಿದ್ದೇವೆ. ಸೊ ದಯವಿಟ್ಟು ಇದನ್ನ ಅಪಾರ್ಥ ಮಾಡ್ಕೊಳ್ಬೇಡಿ. ಯಾವುದೇ ರೀತಿ ಲಾಟ್ರಿ ಆಗಿರ್ಬೋದು, ಯಾವುದೇ ರೀತಿಯ ಲಕ್ಕಿ ಆಗಿರ್ಬೋದು, ಲಕ್ಕಿ ಸ್ಕೀಮ್ಗಳಲ್ಲಿ ನಮ್ಮ ಕಂಪನಿ ಬರಲ್ಲ. It's a pure private limited company registered under M C A. And ನಮ್ಮ ಗುರಿ ಇರುವಂಥದ್ದು ಎಲೆಕ್ಟ್ರಾನಿಕ್ ಫರ್ನಿಚರ್ಸ್ ಪ್ರಾಡಕ್ಟ್ಗಳ ವ್ಯಾಪಾರ, ಇನ್ನಿತರ ಪ್ರಾಡಕ್ಟ್ಗಳ ವ್ಯಾಪಾರ ಆಗಿರುತ್ತೆ. ಸೊ ಇದರ ಪ್ರಮೋಷನಲ್ಲೇ ನಾವು ಖಂಡಿತ ಈ ಗಿಫ್ಟ್ಗಳನ್ನು, ಉಡುಗೊರೆಗಳನ್ನು ನೀಡ್ತಾ ಇದ್ದೀವಿ. ಸೊ ಪ್ರಮೋಷನಲ್ ಗಿಫ್ಟ್ಗಳಿಗೂ ಕೂಡ ತೆರಿಗೆಯನ್ನ ಈಗ ನಮ್ಮ ಸರ್ಕಾರ ನಿರ್ದಿಷ್ಟಪಡಿಸಿದೆ. ಹತ್ತು ಸಾವಿರದ ಒಳಗಡೆ ಇರುವಂಥ ಪ್ರಾಡಕ್ಟ್ಗಳಾದರೆ ನೀವು ಯಾವುದೇ ರೀತಿಯ ಟಿ ಡಿ ಎಸ್ ಅಥವಾ ಟ್ಯಾಕ್ಸ್ ಅನ್ನು ನೀವು ಕಟ್ಟಬೇಕಾಗಿಲ್ಲ. ಹತ್ತು ಸಾವಿರದ ಒಳಗಡೆ ನೀವು ಏನಾದರೂ ಗಿಫ್ಟ್ ಕೊಡ್ತೀರಾ ಅಂದ್ರೆ ನೀವು ಗೌರ್ಮೆಂಟ್ಗೆ ಏನು ಕಟ್ಟಬೇಕಾಗಿಲ್ಲ ಅನ್ನುವಂಥ ಒಂದು ನಿಯಮ ಕೂಡ ಇದೆ. ಅಂದ್ರೆ ನಾವು ಆ ಏಳು ಸಾವಿರ ಎಂಟು ಸಾವಿರದ ಚಿನ್ನದ ಉಂಗುರ ಕೊಡ್ತೀವಿ. ಸೊ ಅದಕ್ಕೆ ಯಾವುದೇ ರೀತಿಯ ಟಿ ಡಿ ಎಸ್ ಇಲ್ಲ, ಗೌರ್ಮೆಂಟ್ಗೆ ಮೂರು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಿದ್ರೆ ಸಾಕು. ಅದರ ಮೇಲೆ ಹತ್ತು ಪರ್ಸೆಂಟ್ಗಿಂತ ಮೇಲ್ಪಟ್ಟಂತ ಏನೇ ಬಹುಮಾನ ಕೊಟ್ಟರು ಕೂಡ ಶೇಕಡ ಮೂವತ್ತರಷ್ಟು ನಾವು ಅದಕ್ಕೆ ತೆರಿಗೆ ಕಟ್ಟಬೇಕಾಗುತ್ತೆ. ಸೊ ಇನಿಷಿಯಲ್ ಫೇಸಿಂದ ಅದನ್ನ ನಾವೇ ಮಾಡ್ತಾ ಬರ್ತಾ ಇದ್ವಿ. ಇನ್ ಫ್ಯೂಚರ್ ಅಲ್ಲಿ ಸ್ವಲ್ಪ ಗ್ರಾಹಕರು ಕಟ್ಟುವ ತರ, ಸ್ವಲ್ಪ ನಾವು ಕಟ್ಟುವ ತರ ನಾವು ಅದನ್ನ ಮಾಡಿಕೊಂಡು, ಸೊ ಅದರ ಅದರ ಡಾಕ್ಯುಮೆಂಟೇಶನ್ ಏನಿದೆ, ಅದರ ಏನ್ ಹೇಳ್ತೀವಿ ನಿಗದಿಪಡಿಸಿದ ಡಿಪಾರ್ಟ್ಮೆಂಟ್ಗಳಿಗೆ ನಾವು ಸಬ್ಮಿಟ್ ಮಾಡಲಿಕ್ಕೆ ರೆಡಿ ಇದ್ದೀವಿ. ಯಾವುದೇ ರೀತಿಯ ಬರ್ಡನ್ ಆಗಲ್ಲ. ಯಾಕೆಂತ ಹೇಳಿದ್ರೆ ನಾವು ಯಾವುದೇ ಏನು ಗ್ರಾಹಕರು ಏನು ಕಟ್ತಾರೆ ಮೊತ್ತವನ್ನ ನಾವೆಲ್ಲೂ ಹೂಡಿಕೆ ಮಾಡಲ್ಲ. ಜನ ಏನ್ ಮಾಡ್ತಾರೆ, ನಾವು ನೀವು ನಮಗೆ ಇಷ್ಟು ದುಡ್ಡು ಕೊಡಿ, ಅದನ್ನು ನಾವು ಇಲ್ಲಿ ಹಾಕ್ತೇವೆ, ಡಬಲ್ ಮಾಡ್ತೇವೆ, ತ್ರಿಬಲ್ ಮಾಡ್ತೇವೆ ಅನ್ನುವಂಥ ಒಂದು ವ್ಯಾಪಾರಕ್ಕೆ ಹೋಗ್ತಾರೆ. ಸೊ ಇಲ್ಲಿ ನಾವು ಪಡ್ಕೊಂಡಂಥ ಮೊತ್ತವನ್ನ ಯಾವುದೇ ರೀತಿಯ ಹೂಡಿಕೆ ನಾವು ಮಾಡಲ್ಲ. ಈ ಅಟ್ ಎ ಟೈಮ್ ಎಲ್ಲಾ ಗ್ರಾಹಕರು ಬಂದು ಪ್ರಾಡಕ್ಟ್ ಕೇಳಿದ್ರು ಕೂಡ ಕೊಡುವಷ್ಟು ಪ್ರಾಡಕ್ಟ್ ನಮ್ಮ ಹತ್ರ ಇರುತ್ತೆ. ಯಾಕಂತ ಹೇಳಿದ್ರೆ ನಾವು ಬಲ್ಕಲ್ಲಿ ಖರೀದಿ ಮಾಡೋ ಕಾರಣ ಒಳ್ಳೆ ಮಾರ್ಜಿನ್ ಇರುತ್ತೆ. ಮೂವತ್ತರಿಂದ ನಲವತ್ತು ಶೇಕಡ ನಮಗೆ ಮಾರ್ಜಿನ್ ಇರುತ್ತೆ ಪ್ರಾಡಕ್ಟ್ಗಳಲ್ಲಿ. ಈಗ ಯಾವುದೇ ಬಿಸ್ನೆಸ್ ಮ್ಯಾನ್ ಆದರೂ ಅಷ್ಟೇ ಅವರಿಗೆ ಮಾರ್ಜಿನ್ ಇಲ್ಲದೆ ವ್ಯಾಪಾರ ಮಾಡಲ್ಲ. ಸೊ ಅಂತ ಸಂದರ್ಭದಲ್ಲಿ ನಾವು ಬರುವಂತ ಮೊತ್ತದಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ನಾವು ಪ್ರಾಡಕ್ಟ್ಗಂತಾನೆ ಇಟ್ಟಿರ್ ಇಟ್ಟಿರ್ತೇವೆ. ಸೊ ಅದು ಯಾವ ಕ್ಯಾಟಗರಿ ಬೇಕಾದರೂ ಡಿಸೈಡ್ ಮಾಡ್ಬೋದು, ನಾವು ಎಕ್ಸ್ಚೇಂಜ್ ಮಾಡಿ ಪ್ರಾಡಕ್ಟ್ ಅನ್ನ ಕೊಡ್ಬೋದು. ಸೊ ಇಲ್ಲಿ ಯಾವ ತರ ಇರುತ್ತೆ, ಕೂಪನ್ಗಳ ರಿಡೆಂಪ್ಷನ್ಗೆ ಕೆಲವೊಂದು ಕಂಡೀಷನ್ಸ್ ಇದೆ. ಅಟ್ ಇಮಿಡಿಯೇಟ್ಲಿ ಅವರು ರೆಡಿ ಮಾಡುವ ಹಾಗಿಲ್ಲ, ಅದಕ್ಕೆ ನಾವು ಕಂಡೀಷನ್ಸ್ ಹಾಕಬಹುದು. ಅದರ ಬಗ್ಗೆ ಕೂಡ ಎಸ್ ಇಲ್ಲಿ ಫಸ್ಟ್ ಒಂದರಿಂದ ಆರು ತಿಂಗಳವರೆಗೂ ಅವ್ರು ಏನು ಕೂಪನ್ ಇರ್ತದೆ ಟ್ವೆಂಟಿ ಪರ್ಸೆಂಟ್ ಅವ್ರು ರಿಡಮ್ಷನ್ ಮಾಡ್ಬೋದು.
One year gap, one year time ಆ ಥರ.
ಆರು ತಿಂಗಳಿಂದ ಹನ್ನೆರಡು ತಿಂಗಳವರೆಗೆ ತರ್ಟಿ ಪರ್ಸೆಂಟ್ ರಿಡಮ್ಷನ್, ಹನ್ನೊಂದು ತಿಂಗಳವರೆಗೆ ತರ್ಟಿ ಪರ್ಸೆಂಟ್ ರಿಡಮ್ಷನ್ ಮಾಡ್ಬೋದು. ಹನ್ನೊಂದು ತಿಂಗಳಿಂದ ನಂತರ ಹಂಡ್ರೆಡ್ ಪರ್ಸೆಂಟ್ ಅವರು ರಿಡಕ್ಷನ್ ಮಾಡ್ಬೋದು. So advance payment collection act ಏನಿದೆ, ಸೊ ಅದಕ್ಕೆ ಹನ್ನೊಂದು ಪ್ಲಸ್ ಒಂದು ಲೆವೆನ್ ಪ್ಲಸ್ ಒನ್ ಟೈಮ್ ಇದೆ, ಹನ್ನೆರಡು ತಿಂಗಳ ಸಮಯ ಇದೆ. ಸೊ ಆದರೆ ನಾವೇನ್ ಮಾಡ್ತಾ ಇದ್ದೇವೆ, ಹನ್ನೊಂದು ತಿಂಗಳ ನಂತರನೇ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ರಿಡಮ್ಷನ್ ಆಪ್ಷನ್ ಅನ್ನ ಕೊಡ್ತಾ ಇದ್ದೇವೆ. ಸೊ ಇದರಿಂದ ನಮಗೆ ಇನ್ನೂ ಹೆಚ್ಚಿನ ಪ್ರಾಡಕ್ಟ್ಗಳನ್ನ ಉತ್ಪಾದನೆ ಮಾಡ್ಲಿಕ್ಕೆ ಆಗಿರ್ಬೋದು, ಇನ್ನೂ ಹೆಚ್ಚಿನ ಜನರನ್ನ ಇಲ್ಲಿ ಈ ಒಂದು ಪ್ಲಾಟ್ಫಾರ್ಮ್, ಈ ಒಂದು ಪರ್ಚೇಸ್ ಪ್ಲಾನ್ಗೆ ಕರೆತರಲಿಕ್ಕೆ ಸಹಕಾರಿಯಾಗಲಿಕ್ಕೆ. ಇನ್ನು ಮುಂದೆ ಕೂಡ ದೊಡ್ಡ ಮಟ್ಟದ ವ್ಯಾಪಾರದ ಒಂದು ದೃಷ್ಟಿಕೋನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಓನ್ಲಿ ದುಡ್ಡು ಮಾಡುವಂತ ಉದ್ದೇಶ ಮಾತ್ರ ಇಲ್ಲ, ಇದರಲ್ಲಿ ಸಾಮಾಜಿಕ ಕಳಕಳಿ ಕೂಡ ಇದೆ. ಡ್ರೀಮ್ ಡೀಲ್ ಈಗ ಅಭಿಜಿತ್ ದಾಸ್ ಅವರು ಹೇಳಿದ ಹಾಗೇನೆ dream deal ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ನಾವು ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮ ಈ ಒಂದು ಈ ಒಂದು ಕಸ್ಟಮರ್ ಬೇಸ್ ಏನಿದೆ, ಪ್ರತಿ ತಿಂಗಳು ಇವರಲ್ಲಿ ನಾವು ಒಂದೊಂದು ಕಾಸ್ ಬಗ್ಗೆ ನಾವು ಇಡ್ತೇವೆ. ಅದರಲ್ಲಿ ಈಗಾಗಲೇ ಒಂದು ಏಳು ವರ್ಷದ ಕ್ಯಾನ್ಸರ್ ಪೀಡಿತ ಮಗು, ಅದರ ಟ್ರೀಟ್ಮೆಂಟಿಗೆ ಅರವತ್ತು ಲಕ್ಷ ಬೇಕಾಗಿತ್ತು. ಅದರ ಇಮಿಡಿಯೇಟ್ಲಿ ಎರಡು ದಿನದ ಒಳಗಡೆ ಈ ಒಂದು ತಂಡದ ಮುಖಾಂತರ ನಾವು ಹದಿನೆಂಟು ಲಕ್ಷದಷ್ಟು ನಾವು ಕಲೆಕ್ಷನ್ ಮಾಡಿ ಕೊಟ್ಟಿದ್ದೇವೆ ಆ ಮಗುವಿಗೆ. ಅದೇ ರೀತಿ ಬ್ರೈನ್ ಟ್ಯೂಮರ್ ಪೇಷಂಟ್ ಆಗಿರಬಹುದು, ಹಲವಾರು ಆರ್ಫನೇಜಸ್ಗಳಾಗಿರ್ಬೋದು, ಎಚ್ ಐ ವಿ ಇನ್ಫೆಕ್ಟೆಡ್ ಮಕ್ಕಳಿರುವಂಥ ಕೆಲವೊಂದು ಆರ್ಫನೇಜಸ್ಗಳಾಗಿರ್ಬೋದು, ಇನ್ನು ಕ್ಯಾನ್ಸರ್ ಪೀಡಿತ ಕೆಲವರಿಗೆ ಸಹಾಯ ಮಾಡಿರುವಂಥದ್ದಾಗಿರ್ಬೋದು, ಇನ್ನು ಎಜುಕೇಷನಲಿ ವಿದ್ಯಾಭ್ಯಾಸಕ್ಕೋಸ್ಕರ ತುಂಬ ಕಷ್ಟಪಡ್ತಿರುವಂಥವ್ರು, ಒಂದು ಫೀಸ್ ಕಟ್ಟಲಿಕ್ಕೆ ಆಗದೇ ಇರುವಂಥ ತುಂಬ ಹೆಣ್ಣು ಮಕ್ಕಳಿಗೆ dream Deal Group ಈಗಾಗಲೇ ಪ್ರತಿ ತಿಂಗಳು ಒಂದೊಂದು ಕಾಸ್ ಇಟ್ಕೊಂಡು ಅವರಿಗೆ ಸಹಾಯ ಮಾಡ್ತಾ ಇದೆ. ಇಲ್ಲಿ ಸಮಾಜ ಸೇವೆ ಕೂಡ ಒನ್ ಆಫ್ the ಗುರಿಯಾಗಿದೆ. ಅದೇ ರೀತಿ ನೋಡಿ, ಈ ಒಂದು ಉಡುಗೊರೆಗಳು ನಾವು ಕೊಡೋದ್ರಿಂದ ತುಂಬ ಬಡವರಿಗೂ ಕೂಡ ಸಹಾಯ ಆಗ್ತಾ ಇದೆ. ಕೇವಲ ಇಲ್ಲಿ ನಾವು ನಮ್ಮ ವ್ಯಾಪಾರ ಮಾತ್ರ ಇಂಪ್ರೂವ್ ಆಗ್ತಾ ಇಲ್ಲ, ಇಲ್ಲಿ ಬಡವರಿಗೂ ಕೂಡ ತುಂಬ ಈಗ ಜಿಯೋ ಡಾಟಾ ಫ್ರೀಯಾಗಿ ಕೊಟ್ಟಿದ್ರಿಂದ ಎಷ್ಟು ಜನರಿಗೆ ಯೂಸ್ ಆಯಿತು, ಅದೇ ರೀತಿ ನಾವಿಲ್ಲಿ ಉಡುಗೊರೆ ಕೊಡ್ತಿರೋ ಕಾರಣ ನೋಡಿ ತುಂಬಾ ಜನ ಬಡ ಜನರ ಒಂದು ಒಂದು ಮೇನ್ ಡ್ರೀಮ್ ಆಗಿರುತ್ತೆ, ಅವರ ಮುಖ್ಯ ಒಂದು ಕನಸಾಗಿರುತ್ತೆ ಒಂದು ಕಾರ್ ತಗೊಳ್ಳುವಂಥದ್ದು, ಒಂದು ಮನೆ ತಗೊಳ್ಳುವಂಥದ್ದು ಅಥವಾ ಒಂದು ಬೈಕ್ ತಗೊಳ್ಳುವಂಥದ್ದು. ಆದರೆ ಅದು ನಿಜವಾಗಲೂ ಅದೊಂದು ಮೂಲಭೂತ ಅವಶ್ಯಕತೆ, ಅದು ಯಾವುದೇ ರೀತಿಯ ಕನಸಲ್ಲ. ಒಬ್ಬ ಮನುಷ್ಯನ ಮೂಲಭೂತ ಅವಶ್ಯಕತೆ ಆಗಿರುತ್ತೆ ಒಂದು ಗಾಡಿ ಅಥವಾ ಒಂದು ಮನೆ. ಆದರೆ ಅದು ಇವತ್ತು ಕನಸಾಗಿ ಬಿಟ್ಟಿದೆ. ಜೀವನ ಪರ್ಯಂತ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ಅವರು ಯಾವುದೇ ರೀತಿ ಅಚೀವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ dream Deal Group ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಒಂದು ವರ್ಷಕ್ಕೆ something is better than nothing. ಎಲ್ರಿಗೂ ಅಂತೂ ಉಡುಗೊರೆ ಕೊಡೋಕ್ಕಾಗಲ್ಲ, ಬಟ್ ಆದರೆ ನಮ್ಮ ಗ್ರಾಹಕರು ಏನಿರ್ತಾರೆ ಅವರಿಗೆ ಅಲ್ಲಿ ಗ್ರಾಹಕರಲ್ಲಿ ಶೇಕಡ ಐದರಿಂದ ಹತ್ತು ಪರ್ಸೆಂಟ್ ಜನರಿಗೆ ಈ ಉಡುಗೊರೆಗಳು ಸಿಗುತ್ತೆ. ಸೊ ಇದರಲ್ಲಿ ಬರುವಂಥವ್ರು ಎಲ್ಲರೂ ಮಿಡಲ್ ಕ್ಲಾಸ್ ಪೀಪಲ್ ಆಗಿರ್ತಾರೆ. ಅವರಿಗೆ ಅವರ ಎರಡು ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಒಂದು ಏನಂತ ಹೇಳಿದ್ರೆ ಅವರಿಗೆ ಅವರಿಗೆ ಡೋರ್ ಸ್ಟೆಪ್ ಅಲ್ಲಿ ಅವರಿಗೆ ಪ್ರಾಡಕ್ಟ್ ಡೆಲಿವರಿ ಸಿಗುತ್ತೆ. ಅದೇ ರೀತಿ ಅವರಿಗೆ ಒಂದು ದುಡ್ಡನ್ನ ಉಳಿತಾಯ ಮಾಡುವಂತ ಅವಕಾಶ ಕೂಡ ಸಿಗುತ್ತೆ. ಅವ್ರೇನು ಕೂಪನ್ ಖರೀದಿ ಮಾಡಿರ್ತಾರೆ, ಅಟ್ ಎ ಟೈಮ್ ಬೇಕಾದ್ರೂ ಅವ್ರು ಏನ್ ಮಾಡ್ಬೋದು, ಎನ್ಕ್ಯಾಶ್ ಮಾಡ್ಕೊಳ್ಬೋದು, ಯಾವುದೇ ರೀತಿ ಪದಾರ್ಥಗಳನ್ನ ಖರೀದಿ ಮಾಡ್ಬೋದು. ನೋಡಿ, ಎಲ್ಲರ ಹತ್ರನೂ ಸೇವಿಂಗ್ಸ್ ಅಕೌಂಟ್ ಅಂತೂ ಇದೆ, ಬಟ್ ಯಾರ ಹತ್ರನೂ ಸೇವಿಂಗ್ಸ್ ಇಲ್ಲ. ಕಾರಣ ಏನಂತ ಹೇಳಿದ್ರೆ ಅಕೌಂಟ್ ಅಲ್ಲಿ ದುಡ್ಡು ಇದ್ರಾಗ ಅಲ್ಲಿ ಇಲ್ಲಿ ಖರ್ಚಾಗಿ ಹೋಗುತ್ತೆ. ಅವ್ರು ಡಿಜಿಟಲ್ ಕೂಪನ್ ಮುಖಾಂತರ ಖರೀದಿ ಮಾಡಿಟ್ಟಾಗ ಅದೊಂದು ಶೇಖರಣೆಯಾಗಿರುತ್ತೆ. ಅಟ್ ಎ ಟೈಮ್ ಅವರು ಒಂದು ಪ್ರಾಡಕ್ಟ್ ಅನ್ನ ಬೈ ಮಾಡಬಹುದು. ಇದು ಒಂದು ರೀತಿಯ ಉಪಯೋಗ ಆಗಿದೆ ಅವರಿಗೆ. ಎರಡನೇ ಉಪಯೋಗ ಆಗಿರುತ್ತೆ ಅವರ ಕನಸುಗಳು. ಅಟ್ಲೀಸ್ಟ್ ನೋಡಿ, ರೇಸಲ್ಲಿ ವಿನ್ ಆಗ್ಬೇಕಂತ ಹೇಳಿದ್ರೆ ಫಸ್ಟ್ ರೇಸಲ್ಲಿ ಭಾಗವಹಿಸಬೇಕು. ಈ ಒಂದು ಪರ್ಚೇಸ್ ಪ್ಲಾನ್ಗಳಲ್ಲಿ ಅವರು ಭಾಗವಹಿಸಿದಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಆದರೂ ಚಾನ್ಸ್ ಇರುತ್ತೆ ಅವರಿಗೆ ಆ ಬಹುಮಾನ ಸಿಗುವಂಥದ್ದು, ರೈಟ್? ಸೊ ಅಲ್ಟಿಮೇಟ್ಲಿ ಅವ್ರು ಯಾವುದೇ ಬಹುಮಾನಕ್ಕೋಸ್ಕರ ಬರ್ತಾ ಇಲ್ಲ. ಶೇಕಡ ನೈಂಟಿ ಪರ್ಸೆಂಟ್ ನಮ್ಮ ಬಿಸ್ನೆಸ್ ಇರುವಂಥದ್ದೇ ಇ ಕಾಮರ್ಸ್ ಪ್ರಮೋಷನ್ ಆಗಿರುತ್ತೆ. ಆದರೆ ಹತ್ತು ಪರ್ಸೆಂಟ್ ನಾವೇನು ಪ್ರಮೋಟ್ ಮಾಡ್ತಾ ಇದ್ದೇವೆ, ನಮ್ಮ ಡಿಜಿಟಲ್ ಕೂಪನ್ಸ್ಗಳ ಏನು ಹೇಳ್ತೀವಿ, ಗಿಫ್ಟ್ಗಳನ್ನು ನಾವು ಪ್ರಮೋಟ್ ಮಾಡ್ತಾ ಇದ್ದೇವೆ. ಸೊ ಖಂಡಿತವಾಗ್ಲೂ ಯಾವುದೇ ರೀತಿಯ ಏನು ಹೇಳ್ತೀವಿ ಲೀಗಾಲಿಟಿ ಬಗ್ಗೆ ನಾವು ತುಂಬ ಕಸ್ ಸ್ಟಡಿ ಮಾಡಿ ಅದರ ಬಗ್ಗೆ ಕೆಲಸ ಮಾಡ್ತಾ ಇದ್ದೇವೆ. ಇನ್ನೂ ಕೂಡ ತುಂಬ ಬೆಳೆಯುವಂಥದ್ದಿದೆ, ಇನ್ನೂ ತೂ ಇನ್ನೂ ಕೂಡ ತುಂಬ ಗೋಲ್ಸ್ಗಳನ್ನು ಅಚೀವ್ ಮಾಡುವಂಥದ್ದಿದೆ. ಹತ್ತು ಸಾವಿರಕ್ಕೂ ಹೆಚ್ಚು ಎಲೆಕ್ಟ್ರಾನಿಕ್ ಫರ್ನಿಚರ್ಸ್ ಶೋರೂಮ್ಸ್ಗಳ ನಿರ್ಮಾಣ ನಮ್ಮ ಗುರಿಯಾಗಿದೆ. ಖಂಡಿತವಾಗ್ಲೂ ಅದನ್ನು ನಾವು ಅಚೀವ್ ಮಾಡ್ತೇವೆ.
ಇನ್ನು ಸಂಸ್ಥೆಯು ಉದ್ಯೋಗ ಸೃಷ್ಟಿಯ ಜೊತೆಗೆ ಗ್ರಾಹಕರಿಗೆ ಉಳಿತಾಯ ಯೋಜನೆಯನ್ನು ನೀಡುತ್ತಿದ್ದು, ಈ ಕಂಪನಿಯಲ್ಲಿ ನೀವು ತೊಡಗಿಸಿಕೊಳ್ಳಬಹುದಾಗಿದೆ ಎಂದು executive director Abhijit Das, non executive director Mahadeva Swami ಹೇಳಿದ್ದಾರೆ.
ಈ ಒಂದು ಕಂಪನಿ ಏನಿದೆ, ಸೊ ಕಾನೂನಿನಲ್ಲಿ ಯಾವ ರೀತಿ ಕಾನೂನುಬದ್ಧವಾಗಿ ಯಾವುದೇ ಎಲ್ಲ ಡಾಕ್ಯುಮೆಂಟ್ಸ್ ಏನೆಲ್ಲ ಇರಬೇಕು, ಸೊ ಇದನ್ನ ಎಲ್ಲ ಇದ್ದು ಈ ಒಂದು ಬಿಸ್ನೆಸ್ನ ನಾವು ನಡೆಸ್ತಿರುವಂಥದ್ದು. ಅದೇ ರೀತಿ ಈ ಒಂದು ಕಂಪನಿ ಏನಿದೆ, ಸೊ ತುಂಬ ಏನಿದೆ ತುಂಬ ಯುವಕರಿಗೆ ಒಂದು ಒಂದು ಒಳ್ಳೆ ಒಂದು ಆಪರ್ಚುನಿಟಿ ಕೊಡುವಂಥದ್ದು, ಉದ್ಯೋಗ ಅವಕಾಶ ಕೊಡುವಂಥದ್ದು, ಇದು ನಮ್ಮ ಈ ಒಂದು ಕಂಪನಿಯ ವಿಷನ್ ಆಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಕಂಪನಿಯ ಬರುವಂಥ ಲಾಭದ ಏನಿದೆ, ಸೊ ಇದರಲ್ಲಿ ಒಂದು ಭಾಗ ನಾವು ಚಾರಿಟೇಬಲ್ ಟ್ರಸ್ಟ್ಗೆ ಕೂಡ ನಾವು ಇಡ್ತಾ ಇದ್ದೀವಿ. ಸೊ ಇದು ಏನಂತ ಹೇಳಿದ್ರೆ ಜನರಿಗೆ ಹೆಚ್ಚಿನವರಿಗೆ ಇದರ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಸೊ ಅದೇ ರೀತಿ ನಮ್ಮ ಈ ಒಂದು ಸಂಸ್ಥೆ ಏನಿದೆ, ಸೊ ಮೇಯ್ನಾಗಿ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಏನಿದೆ, ಸೊ ಇದರ ಥ್ರೂವಲ್ಲಿ ಒಂದು ಕೂಪನ್ ಕೊಡುವ ಸಿಸ್ಟಮಲ್ಲಿ ಈ ಒಂದು ಸಂಸ್ಥೆ ಮುಂದುವರಿಯುವಂಥದ್ದು. ಆ್ಯಂಡ್ ಅದೇ ರೀತಿ ತುಂಬ ಹೇಳೋದಾದ್ರೆ ಇದರಲ್ಲಿ ತುಂಬ ಎಂಪ್ಲಾಯೀಸ್ಗಳಿಗೆ, ಅದೇ ರೀತಿ ತುಂಬ ಜನ ಒಂದು ಮೂರು ಸಾವಿರ ಹತ್ರ ಹತ್ರ ಜನ ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ ಇದರಿಂದ ಒಂದು ಅವರ ಪಾರ್ಟ್ ಟೈಮ್ ಆಗಿನೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಂಸ್ಥೆ ಏನಿದೆ ತುಂಬ ಜನರಿಗೆ ಉಪಕಾರವಾಗಿದೆ. ಅದೇ ರೀತಿ ನಮ್ಮಲ್ಲಿ ಬೇರೆ ಬೇರೆ ಪ್ರಾಜೆಕ್ಟ್ಸ್ಗಳನ್ನು ಕೂಡ ನಾವು ತರ್ತಾ ಇದ್ದೀವಿ. ಸೊ ಯಾಕಂತ ಹೇಳಿದರೆ ಈ ಒಂದು ಬಿಸ್ನೆಸ್ ನಡೆಸಬೇಕಂತ ಹೇಳಿದ್ರೆ ಭಾರತದಾದ್ಯಂತ ನಮ್ಮ ಇಡೀ ದೇಶದಾದ್ಯಂತ ನಾವೊಂದು ಈ ಒಂದು ಬಿಸ್ನೆಸ್ ಏನಿದೆ ಸೊ ಕೊಂಡೋಗ ಕೊಂಡೋಗುವಂಥ ದೊಡ್ಡ ವಿಷನ್ ಇಟ್ಟಿದೆ. ಆಲ್ರೆಡಿ ಇವ್ರು ಹೇಳಿ ಅದೇ ಟೆನ್ ತೌಸಂಡ್ ಕೋಟಿ ಏನಿದೆ, ಹತ್ತು ಸಾವಿರ ಕೋಟಿ ಏನಿದೆ. ಸೊ ಈ ಒಂದು ಗ್ರಾಹಕರನ್ನ ರೀಚ್ ಮಾಡುವಂಥದ್ದು ಈ ಒಂದು ಕಂಪನಿಯ, ಈ ಒಂದು ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ. ಸೊ ತುಂಬ ಜನರಿಗೆ ಇದರ ಇನ್ಫಾರ್ಮೇಷನ್, ಒಳ್ಳೆ ಇನ್ಫಾರ್ಮೇಷನ್ ಏನಿದೆ ಆ್ಯಂಡ್ ಅದೇ ರೀತಿ ಸೊ ಇಲ್ಲಿ ನಿಜವಾದ ವಿಚಾರ ಏನಿದೆ ಸೊ ಇದನ್ನು ನಾವು ಜನರಿಗೆ ತಿಳಿಸ್ತಾ ಇದ್ದೀವಿ.
Bureau report, V four news, Mangaluru.